ಅಧಿಕಾರಗಳ ಅನುಭವ ಯಾಕಪ್ಪ ಅಧಿಕಾರಗಳ ಅನುಭವಿಸಿದ್ದೀರಾ?
ಒಂದು ನಿಮಿಷ.
ನಿಮ್ಮ ಮಗನಿಗೂ ಕೂಡ ಸೊಸೆಗೂ ಕೂಡ ಮುಂದೆ ಅಧಿಕಾರಕ್ಕೆ ಪ್ರಯತ್ನ ಈಗಾಗಲೇ ಶುರು ಮಾಡಿದ್ದೀರಾ. ನಿಮ್ಗೆ ಯಾಕೆ ಬೇಕು ಈ ಡೈರಿದು ಅಂತ ಒಬ್ರು ಪ್ರಶ್ನೆ ಕೇಳಿದ್ದಾರೆ, ಫೋಟೋ ಸಮೇತ ಹಾಕಿದ್ದಾರೆ.
ಸುಮ್ಮನೆ ಕೇಳ್ಕೊಂಡೆ ಅದು ಇದು ಪ್ರಜಾಪ್ರಭುತ್ವ, ಅವ್ರಿಗೆ ಹಕ್ಕಿದೆ, ಕೇಳ್ಕೊಳ್ಳಿ. ನಾವು ಆ ಸುಳ್ಳು ಸರ್ದಾರಗಳಾಗಬಾರ್ದು, ಸತ್ಯ ಏನಿದೆ ಅದು ಮಾತಾಡಬೇಕು. ನಾವು ನನ್ನ ಸೊಸೆ ಕೊಡಿ, ನನ್ನ ಮಗನ ಕೊಡಿ, ನಾವೆಲ್ಲಾದ್ರೂ ವಕಾಲತ್ತು ಹಾಕಿರೋದು ಕೇಳ್ತೀರಾ? ಒಂದು ಉದಾಹರಣೆ ಕೊಡಿ. ಇಲ್ಲಿದ್ರೆ ಅವ್ನು ರಾಜೀನಾಮೆ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ಲಿ.
ಅಲ್ಲ, ಅವ್ರು ಹೇಳ್ತಿರೋದು ಮುಂದಿನ ಜಿಲ್ಲಾ ಪಂಚಾಯತಿಗೆ ರೆಡಿ ಆಗ್ತಿದ್ದೀರಾ?
ಅದು ನಮಗ್ ಸಂಬಂಧ ಇಲ್ಲ. ಮುಂದೆ ಜಿಲ್ಲಾ ಪಂಚಾಯತ್ ಬರೋದು ಯಾವಾಗ, ಹೋಗೋ ಯಾರು ಕೊಡ್ತಾರೋ ಟಿಕೆಟ್, ರಿಸರ್ವ್ ಏನ ಎಷ್ಟಿದೆ ರೀ? ಅಲ್ಲ ಸ್ವಾಮಿ, ಎಷ್ಟಿದೆ? ಒಂದು ಕ್ಯಾಟಗರಿ ಫಿಕ್ಸ್ ಆಗ್ಬೇಕು, ನಮಗ್ ತಕ್ಕದ್ ಕ್ಯಾಟಗರಿ ಆಗ್ಬೇಕು, ಸೊಸೆಗೋ ಮಗೋ ತಕ್ಕದ್ ಕ್ಯಾಟಗರಿ ಆಗ್ಬೇಕು. ಎಸ್ ಸಿ ಮಾಡಿದ್ರೆ ಏನ್ ಮಾಡ್ತೀರಿ, ಎಸ್ ಟಿ ಮಾಡಿದ್ರೆ ಏನ್ ಮಾಡ್ತೀರಿ, ಯಾರು ಗೊತ್ತು? ಬಿ ಸಿ ಎಂ ಎ ಮಾಡಿದ್ರೆ ಏನ್ ಮಾಡ್ತೀರಾ? ಹಾಗಾಗಿ ಅವೆಲ್ಲ ಅಪ್ರಸ್ತುತ. ಈ ಸಂದರ್ಭದಲ್ಲಿ ಕುಣಿಲಾರ್ದವ್ರು ನೆಲ ಡೊಂಕದ್ಲು, ಆ ಥರ ಇವು ಇಲ್ಲದೇ ಇರೋವೆಲ್ಲ ಹೇಳ್ಬಾರ್ದು.
ಸರ್, ಚಿಕ್ಕಬಳ್ಳಾಪುರ ಮೆಗಾ ಡೈರಿಗೆ
ಬಟ್ ನನಗೆ ಎಲ್ಲರೂ ಕೂಡ ಬೆಂಬಲ ಕೊಡ್ತೀನಿ ಅನ್ನೋ ಆಶ್ವಾಸನೆ ಇದೆ, ಆ ನಂಬಿಕೆ ನನಗಿದೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಬೆಂಬಲ ಕೊಡ್ತೀನಿ ಅನ್ನೋ ಒಂದು ಇದನ್ನು ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಸ್ಪರ್ಧೆಗೆ ಇಳಿದಿದ್ದೀನಿ.
ಸರ್, ನಿಮಗೆ ಕ್ಯಾಂಡಿಡೇಟ್ ಆಗುವಂತ ಶಾಸಕರು ಹೇಳಿದಾರಾ, ಮಿನಿಸ್ಟರ್ ಹೇಳಿದಾರಾ?
ನನಗೆ ಮೂಲಭೂತವಾಗಿ ಒಂದು ಹದಿನೈದು ಇಪ್ಪತ್ತು ಜನ ಅಧ್ಯಕ್ಷರು ಬಂದು ನನಗೆ ಒತ್ತಡ ಮಾಡಿದ್ರು. ಅದಾದ್ಮೇಲೆ ನಿಮ್ಗೆ ಗೊತ್ತಿದೆ, ಶಾಸಕರು ಘೋಷಣೆ ಮಾಡಿದ್ದಾರೆ, ಸಚಿವ್ರನ್ನೂ ಹೋಗಿ ಕೇಳಿದ್ದೀನಿ. ಸಚಿವರು ಇದು ಪ್ರಜಾಪ್ರಭುತ್ವ, ನಿಮ್ ನಿಮ್ ಇಷ್ಟ, ಇದರಲ್ಲಿ ಪಾರ್ಟಿ ಬೈಂಡಿಂಗ್ ಇಲ್ಲ ಅನ್ನೋ ಮಾತನ್ನು ನಂಗೆ ಹೇಳಿದ್ದಾರೆ. ಇದು ಸತ್ಯ.
ಡೆಲಿಗೇಟ್ಸ್ ನೆಲ್ಲ ಭೇಟಿ ಮಾಡಿದ್ದೀರಾ?
ಮಾಡಿದ್ದೀನಿ, ಎಲ್ಲ ಡೆಲಿಗೇಷನ್ ಭೇಟಿ ಮಾಡಿ
ಎಲ್ಲ ಡೆಲಿಗೇಟ್ಸ್
ವಿಶ್ವಾಸ ಹೇಗಿದೆ ಸರ್?
ಚೆನ್ನಾಗಿದೆ,
ಗೆಲ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ. ಅದು ಗೆಲುವು ಸೋಲು ಡೆಲಿಗೇಟ್ಸ್ ಕೈಯಲ್ಲಿದೆ.
ಆತ್ಮವಿಶ್ವಾಸ.
ಹಾ, ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ.
ಸರ್, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋರ್ಗೆ ಏನು ಹೇಳ್ತೀರಾ?
ಅವರೇ ಅನುಭವಿಸ್ಕೋತಾರೆ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ತಿರುಗುಬಾಣ ಆಗುತ್ತೆ. ಅಪಪ್ರಚಾರ ಮಾಡೋದು ಅವ್ರ ಗುಣ, ಅದನ್ನ ನಾವೇನು ಮಾಡೋಕ್ಕಲ್ಲ. ನಾವು ಯಾರ ವಿರುದ್ಧನೂ ನಾನೇನು ಮಾಡಲ್ಲ, ಮಾತಾಡಲ್ಲ. ನನ್ನ ಸಾಧನೆ, ನಾನು ಇಂಥದ್ದು ಕೊಟ್ಟರೆ ನಂಗೆ ಒಂದು ಅವಕಾಶ ಕೊಡಿ ಅಂತ ಕೈ ಮುಗಿದು ನಮ್ಮ ಮತದಾರ ಬಂಧುಗಳು ಡೆಲಿಗೇಟ್ಗಳಲ್ಲಿ, ನಮ್ಮ ಅಣ್ಣ ತಮ್ಮಂದರು ಅಕ್ಕಂಗಿರಲ್ಲಿ ಅವ್ರ ಕಾಲ್ಮಟ್ಟು ಬೇಡ್ಕತ್ತೀನಿ, ಕೊಡಿ ಅವಕಾಶ. ನಾನು ಕಾಯ ವಾಚ ಮನ್ಸ ಪ್ರಾಮಾಣಿಕವಾಗಿ ಆ ಗೋ ಸೇವೆ ಮಾಡ್ತೀನಿ. ಈ ಡೈರಿಗಳು ಇಂಪ್ರೂವ್ ಆಗಲಿಕ್ಕೆ, ಅಲ್ಲಿ ವರ್ಕರ್ಸ್ಗೆ, ಇವರೆಲ್ಲರ ಪರವಾಗಿ ನಾನು ಹೋರಾಟ ಮಾಡ್ತೀನಿ. ನಾನು ಹೋರಾಟಗಾರ, ನಿಮ್ಮೆಲ್ರಿಗೂ ಗೊತ್ತಿದೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೇಕಾದ್ರೆ ಹೋರಾಟ ನಮ್ಮ ಎದುರವ್ರು ಹೇಳ್ಕೊತಾರೆ, ಏನೋ ಇದಿತ್ತು ಅದಿತ್ತು ಅಂತ. ಅವೆಲ್ಲ ಪದವಿಗಳು ಬರಬೇಕಾದ್ರೆ ಎಲ್ಲ ಚುನಾವಣೆಗಳಲ್ಲೇ ಗೆದ್ದಿರೋದು, ಯಾವ ಎರಡು ಮೂರು. ಅದು ಪಕ್ಷನಿಷ್ಠ ಇಪ್ಪತ್ತೈದು ವರ್ಷದಿಂದ ಇದೆ, ಪಕ್ಷ ಗುರುಸ್ಬಿಟ್ಟು ಕೊಟ್ಟಿದ್ದಾರೆ. ಇವರು ಬರಲಿ, ಎಲ್ಲಿಂದ ಬಂದ್ರು ಇವರು?
ಎಲ್ಲಿಗೆ ಎದ್ರು, ಎಲ್ಲಿಂದ ಎಲ್ಲಿಗೆ ಬಂದರು ಗೊತ್ತಲ್ಲ ನಿಮಗೆ. ನಾವೇನು ನಾನು ಹೇಳಿದ್ದೀನಾಗಲೇ, ಯಾರ ವಿರುದ್ಧವಾಗಿ ನಾನು ಟೀಕೆ ಮಾಡಲ್ಲ, ಟೀಕೆ ಮಾಡೋ ಗುಣನೂ ಅಲ್ಲ, ಆಮೇಲೆ ಸುಳ್ಳು ಹೇಳಲ್ಲ. ಹುಟ್ಟಿಸ್ಕೊಂಡು ಕಟ್ಕತೆಗಳು ಕಟ್ಬಿಟ್ಟು, ನಾನು ಕಾಲೇಜಲ್ಲಿ ಯೂನಿಯನ್ ಪ್ರೆಸಿಡೆಂಟ್ ಆದಾಗಿಂದ ಹೋರಾಟಗಳು ಮಾಡಿಕೊಂಡು ಮಂಡಲ ಪಂಚಾಯತಿ ಮೆಂಬರ್ ಆದಾಗಿಂದ ನನ್ನ ಗುರುಗಳಿದ್ದಾರೆ ಕೆ ಬಿ ಪಿಳ್ಳಪ್ಪನವರಲ್ಲಿ ಹೋಗಿ ನಮಸ್ಕಾರ ಹಾಕೊಂಡ್ ಬಂದಿದ್ದೀನಿ. ಅವ್ರ ಪಾದ ಮುಟ್ಟಿ ಅವ್ರ ಆಶೀರ್ವಾದ ತಗೊಂಡಿದ್ದೆ. ಯಾಕಂದ್ರೆ ಮೊದಲನೇದಾಗಿ ಅವ್ರು ನನ್ನ ಅರ್ಜಿ ಹಾಕ್ಸಿದ್ರು ಸಾವಿರದ ಒಂಬೈನೂರ ಎಂಬತ್ತಾರು ಒಕ್ಕೂಟಕ್ಕೆ. ಮೊಟ್ಟ ಮೊದಲನೇದಾಗಿ ಅವರೇ ನಾಮಿನೇಷನ್ನು ಫಿಲಪ್ ಮಾಡಿ ನನಗೆ ಅರ್ಜಿ ಹಾಕ್ಸಿದ್ರು.
ಜೂನ್
ಕಾರಣಾಂತರದಿಂದ ಅವ್ರು ಬೇರೆ ನಿಂಗೆ ಬೇರೆ ಜವಾಬ್ದಾರಿ, ಇನ್ನೂ ಜಾಸ್ತಿ ಜವಾಬ್ದಾರಿ ಕೊಡಬೇಕು ಅಂತೇಳಿ ತಿಂಗಳಿಗೆ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡಿ ಅವ್ರು ವಾಪಸ್ ತೆಗೆದು ಒಂದೇ ಮಾತು, ಹೋಗಿ ವಾಪಸ್. ನಾನು ಕೇಳಿರ್ಲಿಲ್ಲ, ಅವರೇ ಕರ್ಕೊಂಡೋಗಿ ಅವ್ರ ಕಾರಲ್ಲಿ ಕೂರಿಸ್ಕೊಂಡೋಗಿ ಬೇ ಕೋಲಾರಲ್ಲಿ ಅರ್ಜಿ ಹಾಕ್ಸ್ಕೊಂಡು ಅವರೇ ಪ್ರಪೋಸ್ ಮಾಡಿದ್ರು. ಆಮೇಲೆ ಲಾಸ್ಟ್ ಡೇ ನೀನು ವಾಪಸ್ ತಗೊಂಬಂದ್ರು ತಗೊಂಬಂದು. ನಾಯಕತ್ವ ಅಂದ್ರೆ ಅದು ಅಂತ ಧೀಮಂತ ನಾಯಕರ ಎಲ್ಲರೂ ನಿಮ್ಮೆಲ್ರಿಗೂ ಗೊತ್ತು, ತಾಲೂಕಲ್ಲೇ ಬಾಬು ಅವ್ರಿಗೆ ಚೆನ್ನಾಗಿ ಗೊತ್ತು. ಪಿಳ್ಳಪ್ಪನ ದತ್ತುಪುತ್ರ ಯಲುವಳ್ಳಿ ರಮೇಶು ಅನ್ನೋ ಕೂಗು ಪ್ರಸ್ತುತವಾಗಿ ಸಾಮಾನ್ಯ ಜನದ ಬಾಯಲ್ಲಿತ್ತು. ನಾವು ಹಾಗೇನು ಹೇಳ್ಕೊಳ್ತಾ ಇದ್ದೀವಿ. ಪಿಳ್ಳಪ್ಪನವರು ನಂತರ ಅಷ್ಟು ಬೇಗ ಭಗವಂತನವ್ರಿಗೆ ದೈವಾಧೀನರು ಆಗಬಾರ್ದಿತ್ತು, ನಮ್ಮ ದೂರ ಅದೃಷ್ಟ ಅಂತ ನಾಯಕರು ಸಿಗೋದು. ಅವ್ರ ನಂತರ ನಾನು ಸಿ ಬೈರೇಗೌಡರನ್ನ ಫಾಲೋ ಮಾಡಿದೆ, ಅವರು ದೂರ ಆದರು.
ಜಯೇಶ್ ಪಟೇಲ್.
ಹಾ ಹಾಗಾಗಿ ಇವತ್ತು ತಮಗೆಲ್ಲ ಗೊತ್ತಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆ ನೀವೇ ಹೆಚ್ಚಾಗಿ ನಾನು ಒತ್ತು ಕೊಟ್ರಿ. ಇವತ್ತು ಜಿಲ್ಲೆಯಾಗಿ ಇವತ್ತು ಇಷ್ಟು ಸಾವಿರಾರು ಕೋಟಿ ಇಲ್ಲಿಗೆ ಬರೆದು ಬರ್ಬೇಕಾದ್ರೆ ಮೂಲ ಏನು? ಹದಿನೈದು ವರ್ಷಗಳ ಸತತ ಹೋರಾಟ, ಹುಡುಗರನ್ನ ಇಟ್ಕೊಂಡು ಎಲ್ಲ ತಾಲೂಕಲ್ಲಿ ಸಂಘಗಳು ಮಾಡಿಕೊಂಡು ನನಗೆ ಹೆಚ್ಚಿಗೆ ಸಾಥ್ ಕೊಟ್ಟವರು ನಮ್ಮ ಮಾಧ್ಯಮದವರು. ಅವತ್ತು ಸೋಮಶೇಖರು, ಆಮೇಲೆ ಇವರೆಲ್ಲ ಸೆಕ್ರೆಟರಿಗಳಾಗಿದ್ದರು, ನನ್ನ ಸಂಚಾಲಕನ ಮಾಡಿದ್ರು. ಹದಿನೈದು ವರ್ಷಗಳ ಕಾಲ ಸತತ ಹೋರಾಟ ಪ್ರತಿಫಲ ಚಿಕ್ಕಬಳ್ಳಾಪುರ ಜಿಲ್ಲೆ ಆಯಿತು. ಜಿಲ್ಲೆ ಆಗಿದ್ರಿಂದ ಇವತ್ತು ಸುಮಾರು ಸಾವಿರಾರು ಕೋಟಿ ಹರಿದು ಬಂತು. ಎಲ್ಲ ಕೋಲಾರ ಗೋಡಿಬಿದ್ನವ್ರು ಆಂಧ್ರ ಬಾರ್ಡರಿಂದ ಕೋಲಾರ್ಗೆ ಹೋಗ್ಬೇಕು, ಜಿಲ್ಲಾ ಕೋರ್ಟ್ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು. ಇವತ್ತು ಏನೇನಾಗಿದೆ ನಿಮ್ಮೆಲ್ರಿಗೂ ಗೊತ್ತಿದೆ. ಇವತ್ತು ನನಗೆ ಜನರ ಆಶೀರ್ವಾದ ಇದೆ, ಡೆಲಿಗೇಟ್ಸ್ ಆಶೀರ್ವಾದ. ಆ ಡೆಲಿಗೇಟು ಪ್ರಭುಗಳು ನನಗೆ ಆಶೀರ್ವಾದ ಮಾಡ್ತಾರನ್ನೋ ಸ್ಪಷ್ಟವಾದ ನಂಬಿಕೆ ಇದೆ.
ನಾವು ಗೆದ್ದು ಏನ್ ಕನ್ಸು ಕಂಡಿದ್ದೀರಿ ಸರ್, ಏನ್ ಮಾಡ್ಬೇಕು ಅಂತ?
ಓಕೆ.
ಆಗಲೇ ಹೇಳಿದ್ನಲ್ಲ, ಮೂಲಭೂತವಾಗಿ ಪಕ್ಕದ ಇರಿಗೇನಹಳ್ಳಿಯಲ್ಲಿ ಮುದುಗುರಿಕೆಯಲ್ಲಿ ಸೆಕ್ರೆಟರಿಗಳಿಗೆ ರಿಟೈರ್ಡ್ ಆದಾಗ ಇಲ್ಲಿ ಎರಡು ಲಕ್ಷ ಕೊಡ್ತಾರೆ. ಏನು ಮಾಡಿದ್ರಿಂದ ಹೋದವರು? ಎರಡು ಲಕ್ಷ ಬಡಪಾಯಿಗಳಿಗೆ ರಿಟೈರ್ಡ್ ಆದಾಗ ಎರಡು ಲಕ್ಷ ಕೊಡ್ತಲ್ಲ, ಪಕ್ಕದ ಇರಿಗೇನಹಳ್ಳಿ ಮುದುಗುರಿಕೆಯಲ್ಲಿ ಐದು ಲಕ್ಷ ಕೊಡ್ತಾರೆ.
ಐದಾರು ವರ್ಷದಿಂದ, ಆರು ವರ್ಷದಿಂದ ಏನು ಮಾಡಿದ್ರು ಡೈರೆಕ್ಟರ್ಗಳಾಗಿದ್ದರು ಅಥವಾ ಅಧ್ಯಕ್ಷರಾಗಿದ್ದರು, ಕಮಿಟಿ ಆಗಿದ್ದರು? ಯಾಕೆ ಬಡಪಾಯಿಗಳಿಗೆ ಪಕ್ಕದಲ್ಲಿ ಕೊಡ್ತಾ ಇರೋ ಆರು ಲಕ್ಷನ ಇಲ್ಲಿ ಕೊಡೋಕ್ಕಾಗಲಿಲ್ಲ? ಅದು ಮಾಡೋದ್ರ ಜೊತೆಗೆ ಇವತ್ತು ಮ್ಯಾಟ್ಗಳಿಗೆ ನಂದೇ ಒಂದು ಹಸು ಸತ್ತೋಯ್ತು ಮೂರು ತಿಂಗಳಲ್ಲಿ. ಮ್ಯಾಟ್ಗಳು ಗೊತ್ತಿಲ್ಲ, ಹಿಂದೆ ಇದ್ದವರ ಮ್ಯಾಟ್ಗಳನ್ನ ಇಲ್ಲಿ ಸ್ಟಾಕ್ ಇಡಬೇಕಲ್ಲ. ನಾವೇನು ಕೆಳಗೆ ಆ ಚಾಪೆನ ಚಾಪೆನೋ ಹಾಸಿಗೆನೋ ಹಾಕ್ಕೋತೀವಿ ಹಂಗೆ ಗೋವುಗಳಿಗೆ ಅದು. ಹಾಗಾಗಿ ಇವೆಲ್ಲ ಸಮಸ್ಯೆಗಳಿಂದ ಹೇಳ್ತಾ ಹೋದ್ರೆ ನೂರಾರು ಇದೆ. ಆ ನೂರಾರು ಸಮಸ್ಯೆಗಳು ಬಗೆಹರಿಸೋದೇ ನನ್ನ ಉದ್ದೇಶ. ಹಾಗಾಗಿ ನಾನು ಸ್ಪರ್ಧೆ
ಸರಿ.
Thank you sir.
ಮಾಡಿ.